BHP.
Sir ಇದು ಸರ್ ಫೀಚರ್ಸ್ ಏನಿದೆ ಸರ್ ಇದು? ಫೀಚರ್ಸ್
ಫೀಚರ್ಸ್ ಅದೇ 2 ಸೀಟರ್ ಇದು.
ಸರಿ ಸರ್.
ಸರ್ ಇದು BMW i7, fully electric.
ಹಾಂ sir, Electrical car ಅಲ್ವಾ ಸರ್ ಇದು?
ಹೌದು,
Total
fully electric, automatic door.
automatic door sir, electrical.
ಹೌದು,
ಓಕೆ ಸರ್, ಫೀಚರ್ಸ್ ಹೇಳಿ sir, interior feature
full theatre mode ಆಗೋಗುತ್ತೆ.
full sir total.
Total theatre mode ಎಲ್ಲ ಹಿಂದ್ಗಡೆನೂ ಕವರ್ ಆಗುತ್ತೆ.
ಸೈಡ್ಗೆಲ್ಲ ಇದು ಬರುತ್ತಲ್ವಾ ಸರ್? ಇದೆಲ್ಲ ಕವರ್ ಆಗುತ್ತಲ್ಲ ಸರ್ ಇದು?
ಆಮೇಲೆ ನಿಮಗೆ ದೊಡ್ಡ ಹ್ಯೂಜ್ ಡಿಸ್ಪ್ಲೇ ಬರುತ್ತೆ ಹಿಂದೆ. ಇದರಲ್ಲಿ ನೀವು ಇಂಟರ್ನೆಟ್ ಆಕ್ಸೆಸ್ ಮಾಡಿ you can see ಇದೆಲ್ಲ ಫೀಚರ್ಸ್ ಎಲ್ಲ.
ಸೊ ಏನು ಬೇಕಾದ್ರೂ ಯೂಟ್ಯೂಬ್ ನೋಡ್ಬೋದು, ನೆಟ್ಫ್ಲಿಕ್ಸ್. ಎಲೆಕ್ಟ್ರಿಕಲ್ ವಿತ್ ಮಾಮೂಲಿ
Petrol and electric,
electrical. Sliding door sir, automatic
automatic slide doors.
sir.
ಈ ತರ ಫೀಚರ್ಸ್ ಎಲ್ಲ ಇದೆ.
ಸರಿ ಸರ್.
ಸೀಟು ನಿಮಗೆ ಇದು ಥೈ ಸಪೋರ್ಟ್ ಬರುತ್ತೆ.
ಓಕೆ,
ಇದು ನಿಮಗೆ ಫುಲ್ ಬೆಡ್ ಆಗೋಗುತ್ತೆ.
ಬೆಡ್ ಆಗುತ್ತೆ ಸರ್ ಅದು.
ಮತ್ತೆ ಇದರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಇದೆ ನಿಮಗೆ. ಸೀಟಿಂದ ನಿಮಗೆ ಲ್ಯಾಪ್ಟಾಪ್ ವರ್ಕ್ ಮಾಡ್ಬೇಕಂದ್ರೆ, ಏನಾದ್ರು ಇದು ಮಾಡ್ಬೇಕಂದ್ರೆ ತುಂಬಾ ಫೀಚರ್ಸ್ ಇದೆ ಇದರಲ್ಲಿ.
ಲ್ಯಾಪ್ಟಾಪ್ ಎಲ್ಲ ಇಟ್ಕೋಬೋದು ಸರ್ ಇಲ್ಲಿ. ಸರ್ ತುಂಬ ಫೀಚರ್ಸ್ ಇದೆ ಸರ್ ಈ ಗಾಡೀಲಿ.
ಸ್ಕ್ರೀನ್ ಒಂದು ಬರುತ್ತೆ,
ಓಕೆ
ಹಿಂದ್ಗಡೆ AC vents.
ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಇವತ್ತು ನಾನು ಹೇಳಿದ್ರೆ ನಾನು ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮ್ ಅಲ್ಲಿ ಇದೀನಿ. ಲಕ್ಸುರಿ ಕಾರ್ಗಳಿರುತ್ತೆ ಈ ಶೋರೂಮ್ ಅಲ್ಲಿ. ನಾರ್ಮಲ್ ಇಷ್ಟು ದಿನ ನಾರ್ಮಲ್ ಮಾಡಿದ್ದೀನಿ ಕಾರ್ಗಳನ್ನ, ಇಲ್ಲಿ ಲಕ್ಸುರಿ ಕಾರ್ಸ್ ಇರುತ್ತೆ. ಸೊ ಆಲ್ಮೋಸ್ಟ್ ತುಂಬಾ ಕಾರ್ಗಳಿದೆ. ಇವಾಗ ಶೋರೂಮ್ ಅವ್ರ ಜೊತೆ ಮಾತಾಡೋಣ, ಯಾವ್ಯಾವ ತರ ಕಾರ್ಸ್ ಇದೆ, ಆಮೇಲೆ ಶೋರೂಮ್ ಹೆಸರು, ಲೊಕೇಶನ್, ಡೀಟೇಲ್ಸ್ ಎಲ್ಲ ಕ್ಲೀನ್ ಆಗಿ ಎಲ್ಲ ಕೇಳೋಣ ಸರ್.
ನಮಸ್ಕಾರ, ಚೆನ್ನಾಗಿದೆ.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಸರ್, ನಿಮ್ಮ ಹೆಸರು ಸರ್?
ತ್ರಿಶೂಲ್ ಅಂತ.
ಹೌದಾ ಸರ್, ನಿಮ್ಮ ಶೋರೂಮ್ ಹೆಸರು ಹೇಳಿ ಸರ್ ಫಸ್ಟು.
ಇದು I car studio ಅಂತ, ಕ್ವೀನ್ಸ್ ರೋಡ್ ಕಾಂಗ್ರೆಸ್ ಆಫೀಸ್ ಪಕ್ಕದಲ್ಲೇ ಇದೆ ಲೊಕೇಶನ್.
ಹೌದಾ? ಲೊಕೇಶನ್ ಸರ್, ನಿಮ್ಮ ಶೋರೂಮ್ ಅಲ್ಲಿ ಆಲ್ಮೋಸ್ಟ್ ಯಾವ ತರ ಕಾರ್ಸ್ ಇದೆ ಸರ್?
ನಮ್ದು actually luxury cars, premium luxury sports cars, super cars, ಈ ತರ ಕಾರ್.
Luxury cars sir, almost sports cars ಎಲ್ಲ ಇದೆಯಲ್ಲ ಸರ್? ಸರ್, ಆಲ್ಮೋಸ್ಟ್ ಎಷ್ಟು ಕಾರ್ ಇದೆ ಸರ್ ನಿಮ್ಮ ಶೋರೂಮ್ ಅಲ್ಲಿ ಇವಾಗ?
ನಮ್ಮ ಹತ್ರ ಶೋರೂಮ್ ಅಲ್ಲಿ ಈಗ we have about 45 to 50 inventory ಇದೆ ನಮ್ದು.
ಇದೆ ಅಲ್ವಾ?
ಇಲ್ಲಿಲ್ದೆ ನಮ್ಮ ಹತ್ರ ಇನ್ನೂ ಕಾರ್ಗಳು ಇದೆ.
ಬೈ ಚಾನ್ಸ್ ಬೇರೆ ಕಾರ್ ಬೇಕಂತ ಬಂದ್ರೆ ನೀವು ಕಾರ್ ತರಿಸ್ಕೊಡ್ತೀರಾ?
ಕಸ್ಟಮರ್ಸ್ ತರಿಸಿ ಅರೇಂಜ್ ಮಾಡಿ ಕೊಡ್ತೀವಿ.
ಹೌದಾ ಸರ್? ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಸ್ಟಾರ್ಟ್ ಆಗುತ್ತೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ಆ ಥರ ಏನಿಲ್ಲ, ನಾವು ಇವನ್ ಸ್ಮಾಲ್ ಸೆಗ್ಮೆಂಟು ಮಾಡ್ತೀವಿ.
ಸರ್, ಸ್ಮಾಲ್ ಸೆಗ್ಮೆಂಟ್ ಅಲ್ಲಿ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ
ಒಂದು 3 ಲ್ಯಾಕ್ಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಸರ್? ಇದು ಮಾಮೂಲಿ ಈ ತರ ಲಕ್ಸುರಿ ಇದರಲ್ಲಿ ಪ್ರೀಮಿಯಂ ಅಲ್ಲಿ ಬಂದ್ರೆ
ಲಕ್ಸುರಿ ಎಲ್ಲ ನಿಮ್ಗೆ ಒಂದು 15-20 ಲ್ಯಾಕ್ಸ್
15-20 ಲ್ಯಾಕ್ಸ್ ಮೇಲೆ ಸ್ಟಾರ್ಟ್ ಆಗುತ್ತೆ.
ಗೋದು. ಹೌದು
ಹೌದಾ ಸರ್? EMI ಈ ತರ ಡೌನ್ ಪೇಮೆಂಟ್ ಆಪ್ಷನ್ ಈ ತರ
ಹೌದು, ನಮ್ಮ ಹತ್ರ ಬ್ಯಾಂಕ್ಸ್ ಇದೆ, 4-5 ಬ್ಯಾಂಕ್ಸ್ ಇದೆ, ಟೈಅಪ್ ಇದೆ
ಸರ್? ಅಂದ್ರೆ ಇವಾಗ ಬೆಂಗಳೂರು ಮಾತ್ರ EMI loan ಆಗುತ್ತಾ ಅಥವಾ ಆಲ್ ಓವರ್ ಕರ್ನಾಟಕ ಆಗುತ್ತಲ್ವಾ?
ಆಲ್ ಓವರ್ ಕರ್ನಾಟಕ.
ಸರಿ ಸರ್, ಮತ್ತೇನಾದ್ರು ಹೇಳ್ತೀರಾ ವ್ಯೂವರ್ಸ್ಗೆ?
ಅದು ನೋಡಿ, ನೀವೇ ನೋಡ್ಬೋದು, ಈ ತರ ಕಾರ್ಸ್ ಎಲ್ಲ ಇದೆ ನಮ್ಮ ಹತ್ರ. ಒಳ್ಳೆ ಇನ್ವೆಂಟ್ರಿ ಇದೆ, ಒಳ್ಳೆ ಕಲೆಕ್ಷನ್ಸ್ ಇದೆ.
ಸರಿ ಸರ್,
ಆಮೇಲೆ ನಮ್ದೆಲ್ಲ ಟೆಸ್ಟ್ ಮಾಡಿರೋ ಕಾರ್ಗಳು, ಟೆಸ್ಟ್ ಮಾಡಿ ವಿತ್ ಸರ್ವಿಸ್ ಹಿಸ್ಟ್ರಿ ಇರೋ ಕಾರ್ಗಳೇ ಇರೋದು.
ಎಲ್ಲ ಟೆಸ್ಟ್ ಮಾಡಿದ್ದು ಹಿಸ್ಟ್ರಿ ಇರೋದೆಲ್ಲ ಕಾರ್ಗಳಲ್ವಾ ಸರ್ ಇದು? ಹಾಗಾದ್ರೆ ಫಸ್ಟ್ ಕಾರ್ ಯಾವ್ದು ತೋರಿಸ್ತೀರಾ ನಮಗೆ?
BMW
ಹೌದಾ? ಅವ್ರು ಇವಾಗ ಫಸ್ಟ್ ಕಾರ್ ನಮಗೆ BMW ತೋರಿಸ್ತಾರೆ ಅಂತ, ಎಲೆಕ್ಟ್ರಿಕಲ್ ಕಾರು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಬೇಗ ಬೇಗ ಒಂದು ಲೈಕ್ ಮಾಡ್ಕೊಳ್ಳಿ, ವಿಡಿಯೋನ ಶುರು ಮಾಡೋಣ. ಸರ್ ಹೇಳಿ.
ಸರ್, ಇದು BMW i7, fully electric.
ಹಾ sir, Electrical car ಅಲ್ವಾ ಸರ್ ಇದು ಟೋಟಲ್?
ಹೌದು.
ಸರ್, ಫೀಚರ್ಸ್ ಏನಿದೆ ಸರ್ ಈ ಗಾಡೀಲಿ?
ಇದರಲ್ಲಿ ಇದು ಒಂದು ಫುಲ್ ಚಾರ್ಜ್ಗೆ ಬಂದು 450 kilometers.
Full charge?
Full ಚಾರ್ಜ್ಗೆ 450 kilometers ಓಡುತ್ತೆ with fully electric automatic door.
ಓಕೆ, ಸರಿ sir. Automatic door sir, electrical.
ಹೌದು,
Okay sir, features ಹೇಳಿ ಸರ್.
ನೀವು ನೋಡ್ಬೋದು, ಇದು ಲೇಟೆಸ್ಟ್ ವಿತ್ ಇದು display, dual display, curve dual display ಬರುತ್ತೆ ಇದರಲ್ಲಿ.
ಸರಿ sir,
ಮತ್ತೆ ಗೇರ್ ಅಷ್ಟೇ ನೋಡಿ, ಇದರಲ್ಲಿ ಹಳೆ BMW ತರ ಅಲ್ಲ, ಇದರಲ್ಲಿ ನಿಮ್ಗೆ ನಾಬ್ ಇದು ಇದೆ.
ಬಟನ್ ತರ. ಓಕೆ,
ಆಮೇಲೆ ಇದು ಡೋರ್ಸ್ ಎಲ್ಲ ಬಂದು ಆಟೋಮೆಟಿಕ್
ಇವಾಗ ಜಸ್ಟ್ ನೀವು ಬ್ರೇಕ್ ಮೇಲೆ ಕಾಲಿಟ್ರೆ ಕ್ಲೋಸ್ ಆಗ್ಬಿಡುತ್ತಲ್ವಾ?
ಕ್ಲೋಸ್ ಆಗುತ್ತೆ. ಇದಲ್ಲದೆ ಇದರಲ್ಲಿ ಹಿಂದ್ಗಡೆ
ಓಕೆ,
ನಿಮ್ಗೆ ಅಲ್ಲಿ ನೋಡ್ಬೋದು, ಲೆದರ್ ಎಲ್ಲ full leather, ಫಾಸ್ಟ್ ಲೆದರ್ ಇದು.
full total leather seat ಅಲ್ವಾ ಸರ್ ಇದು?
ಆಮೇಲೆ ಇದರಲ್ಲೂ ನಿಮ್ಗೆ ಸ್ಕ್ರೀನ್ಸ್ ಇದೆ, ಸೀಟ್ಸ್ ಬರುತ್ತೆ ಆಟೋಮೆಟಿಕ್.
ಸರಿ ಸರ್, ಆಟೋಮೆಟಿಕ್ ಮೂವ್ ಆಗುತ್ತೆ ಸರ್ ಅದನ್ನು ಬಟನ್ ಪ್ರೆಸ್ ಮಾಡಿದ್ರೆ.
ಹೌದು ಹೌದು, ನಿಮ್ಗೆ ಯಾವ ಪೊಸಿಷನ್ ಬೇಕು, ರಿಕ್ಲೈನಿಂಗು ಮತ್ತೆ front and back height adjustment ಎಲ್ಲ ಎಲೆಕ್ಟ್ರಿಕ್ ಬರುತ್ತೆ.
ಸರಿ sir, next sir.
ಆಮೇಲೆ ಇದರಲ್ಲಿ ನಿಮಗೆ ಫುಲ್ ಥಿಯೇಟರ್ ಮೋಡ್ ಆಗೋಗುತ್ತೆ.
Full sir total ಸೈಡ್ಗೆಲ್ಲ ಇದು ಬರುತ್ತಲ್ವಾ ಸರ್?
total theatre ಮೋಡ್ ಎಲ್ಲ ಹಿಂದ್ಗಡೆನೂ ಕವರ್ ಆಗುತ್ತೆ.
ಇದೆಲ್ಲ ಕವರ್ ಆಗುತ್ತಲ್ಲ ಸರ್ ಇದು?
ಆಮೇಲೆ ನಿಮಗೆ ದೊಡ್ಡ ಹ್ಯೂಜ್ ಡಿಸ್ಪ್ಲೇ ಬರುತ್ತೆ ಹಿಂದೆ. ಇದರಲ್ಲಿ ನೀವು ಇಂಟರ್ನೆಟ್ ಆಕ್ಸೆಸ್ ಮಾಡಿ you can see ಇದೆಲ್ಲ ಫೀಚರ್ಸ್ ಎಲ್ಲ ನೋಡ್ಬೋದು, ಎಲ್ಲ ಇದರಲ್ಲೇ ನೋಡ್ಬೋದು ನಿಮಗೆ.
ಸೊ ಏನು ಬೇಕಾದ್ರೂ ಯೂಟ್ಯೂಬ್ ಗಿಟ್ಯೂಬ್ ನೋಡ್ಬೋದು, ನೆಟ್ಫ್ಲಿಕ್ಸ್ ಎಲ್ಲ ನೋಡ್ಬೋದು ಸರ್ ತಾವು ಎಲ್ಲ ಇದು.
Dual AC, dual 4 zone AC, 4 zone AC ಬರುತ್ತೆ ಇದರಲ್ಲಿ.
ಹಾಂ ಸರ್,
ನೀವು ಎರಡು ಕಡೆಯಿಂದನೂ ಆಕ್ಸೆಸ್ ಮಾಡ್ಬೋದು ಇದನ್ನ.
ಎರಡು ಕಡೆಯಿಂದ ಯೂಸ್ ಮಾಡ್ಬೋದು ಸರ್ ಇದನ್ನ.
ಹೌದು, ಅಲ್ಲಿನ ಸ್ಕ್ರೀನ್ ಇದೆ.
ಇಲ್ಲೂ ಸ್ಕ್ರೀನ್ ಇದೆ, ಸೊ ಅಲ್ಲೂ ಸ್ಕ್ರೀನ್ ಇದೆ. ಮತ್ತೆ wireless charger sir ಇದು?
Wireless charging, wireless ಫೋನ್ ಇಟ್ಟರೆ ಅದೇ ಚಾರ್ಜ್ ಆಗುತ್ತೆ.
ಜಸ್ಟ್ ಹಿಂಗೆ phone ಇಟ್ಟರೆ ಸೊ ವೈರ್ಲೆಸ್ ಯೂಸ್ ಆಗೋ ಫೋನ್ಗಳಿದ್ರೆ ಚಾರ್ಜ್ ಆಗುತ್ತೆ.
ಇಲ್ಲಿ ಇಟ್ಟರೆ ಸಾಕು, ಎಲ್ಲ ಚಾರ್ಜ್ ಆಗುತ್ತೆ ಇದರಲ್ಲಿ.
ಐಫೋನ್ ಗಿಫೋನ್ ಈ ಥರ ಚಾರ್ಜ್ ಆಗುತ್ತೆ. ಓಕೆ, ಮತ್ತೆ ಸರ್ ಪ್ರೈಸ್ ಎಷ್ಟು ಸರ್ ಇದ್ರದ್ದು?
ಸರ್, ಇದು ಆನ್ ರೋಡ್ ಬಂದು ಹೊಸದು ಇವತ್ತು 2 crores 40 lakhs ಇದೆ.
ಸರಿ ಸರ್,
ನಾವು ಇದಕ್ಕೆ ಟ್ಯಾಗ್ ಹಾಕಿರೋದು ಬಂದು ಇವಾಗ 195.
195 ಸರ್ ಇದು?
ಹೌದು
ಸರ್ ಕಡಿಮೆ ಆಗುತ್ತಲ್ವಾ ಸರ್ ಇದು ಬಂದರೆ?
ಹೌದು, ನೆಗೋಷಿಯಬಲ್ ನೆಗೋಷಿಯಬಲ್.
ಸೊ ವ್ಯೂವರ್ಸ್ ಯಾರು ಬಂದರೆ ಕಡಿಮೆ ಆಗುತ್ತಲ್ವಾ ಸರ್?
ಹೌದು ಹೌದು. ಇದು ನೋಡಿ, ಇದೊಂದು ಆಡಿ ಇದೆ, ಆಡಿ A3 ಕ್ಯಾಬ್ರಿಯೋಲೆ ಇದು, ಕನ್ವರ್ಟೇಬಲ್, 2018 ಮಾಡಲ್ ಇದು.
ಸರಿ ಸರ್. ಸರಿ ಸರ್. 18 ಮಾಡಲ್ಲ ಸರ್ ಇದು?
ಹೌದು,
ಸರಿ ಸರ್.
35,000 ಕಿಲೋಮೀಟರ್ ಓಡಿದೆ.
35,000 ಕಿಲೋಮೀಟರ್ ಓಡಿದೆ ಸರ್ ಇದು.
ಪೆಟ್ರೋಲ್ 35 TDI.
ಸರಿ ಸರ್.
ಇದು ಬಂದ್ಬಿಟ್ಟು 45 ಲಕ್ಷ ಹೇಳ್ತಾ ಇದ್ದಾರೆ.
45 ಲಕ್ಷ ಹೇಳ್ತಿದ್ದಾರೆ ಸರ್ ಇದು.
ಹೌದು,
ಸರ್ ಪ್ರೈಸ್ ಇನ್ನೂ ಕಡಿಮೆ ಆಗೋದಾ ಸರ್ ಇದಕ್ಕೆ?
ಹಾ
ಸೊ ಬಂದರೆ ಕಡಿಮೆ ಆಗೇ ಆಗುತ್ತೆ.
ಹೌದು.
ಸರ್ ಫೀಚರ್ಸ್ ಏನಿದೆ ಹೇಳಿ ಸರ್ ಇದರಲ್ಲಿ?
ಇದು ಕನ್ವರ್ಟೇಬಲ್,
ಹಾಂ ಸರ್.
ಆಟೋಮೆಟಿಕ್ ನಿಮಗೆ.
ಸರಿ ಸರ್.
ಮತ್ತೆ ಇದರಲ್ಲಿ ನೋಡಿ, ನಿಮಗೆ 4 ಸೀಟರ್ ಕನ್ವರ್ಟೇಬಲ್ ತುಂಬಾ ಕಡಿಮೆ ಬರೋದು.
ಸರಿ ಸರ್. ಸರಿ ಸರ್.
ಇದು ಹುಡ್ ಕ್ಲೋಸ್ ಮಾಡ್ತಾ ಇದ್ದಾರೆ ನೋಡಿ.
ಸೊ ಕ್ಲೋಸ್ ಮಾಡ್ತಾರಲ್ವ ಸರ್ ಇವಾಗ?
ಹೌದು
ಎಲ್ಲ ಆಟೋಮೆಟಿಕ್ ಅಲ್ವಾ ಸರ್ ಇದು?
ಹೌದು, 20 ಸೆಕೆಂಡಲ್ಲಿ ಕನ್ವರ್ಟ್ ಆಗುತ್ತೆ ಇದು.
20 ಸೆಕೆಂಡಲ್ಲಿ ಆಗ್ಬಿಡುತ್ತಲ್ಲ ಸರ್ ಇದು ಕನ್ವರ್ಟು?
ಹೌದು,
ಆಫ್ ಮಾಡಿದ್ರೆ ಡಿಸ್ಪ್ಲೇ ಒಳಗೆ ಹೋಗಲ್ಲ ಸರ್ ಅದು?
ಹೋಗುತ್ತೆ.
ಸರ್ ಇನ್ನೊಂದು ಸರಿ ಪ್ರೈಸ್ ಹೇಳಿ ಸರ್ ಇದು.
ಇದು 45 ಲಕ್ಷ ಹೇಳೋದು.
ಸರಿ ಸರ್, ಇನ್ನೂ ಕಡಿಮೆ ಆಗುತ್ತೆ.
ಹೌದು.
Okay sir.
ಇದು ಪೋರ್ಷ್ ಕೇಮನ್ ಎಸ್ ಅಂತ ಸ್ಪೋರ್ಟ್ಸ್ ಕಾರ್ ಇದು, 2 ಸೀಟರ್ ಸ್ಪೋರ್ಟ್ಸ್ ಕಾರು.
ಸರಿ ಸರ್. ಸ್ಪೋರ್ಟ್ಸ್ ಕಾರ್ ಅಲ್ವಾ ಸರ್ ಇದು? 2 ಸೀಟರು.
ಹೌದು, 3.5 ಲೀಟರ್ ಇಂಜಿನ್ ಇದೆ ಇದರಲ್ಲಿ.
ಸರಿ ಸರ್. ಸರಿ ಸರ್.
ವಿತ್ ಎಕ್ಸಾಸ್ಟ್ ಮಾಡಿಸಿದ್ದಾರೆ, ಆಕ್ರೋಪಾವಿಕ್ ಎಕ್ಸಾಸ್ಟ್ ಮಾಡಿದ್ದಾರೆ ಇದು.
ಸರ್ ಎಕ್ಸಾಸ್ಟ್ ಎಷ್ಟಾಗ್ಬೋದು ಸರ್ ಇದು ಪ್ರೈಸ್ ಇದ್ರದ್ದು?
ಇದು ನಿಯರ್ಲಿ ಅಬೌಟ್ 3 ಲ್ಯಾಕ್ಸ್ ಆಗುತ್ತೆ.
3 ಲ್ಯಾಕ್ಸ್ ಎಕ್ಸಾಸ್ಟ್ ಆಗುತ್ತಲ್ಲ ಸರ್ ಇದ್ರದ್ದು?
ಹೌದು, 10,000 ಕಿಲೋಮೀಟರ್ ಓಡಿದೆ ಅಷ್ಟೇ.
10,000 ಕಿಲೋಮೀಟರ್ ಅಷ್ಟೇ ಹೊಡಿ ಸರ್ ಇದು.
ಹೌದು,
ಸರ್ ಆನ್ ಮಾಡಿ ಸರ್, ಗಾಡಿನ ಆನ್ ಮಾಡಿ ಹಂಗೆ ಫೀಚರ್ಸ್ ಎಲ್ಲ ಹೇಳಿ ಸರ್.
ಮಾಡಿ ಮಾಡಿ. ಇದು 3.5 ಲೀಟರ್ ಇಂಜಿನ್ ಬರುತ್ತೆ ಇದರಲ್ಲಿ.
ಸರಿ ಸರ್.
365 BHP.
Exhaust ಏನು ಸರ್ ಇದು? ಸರ್ ಫೀಚರ್ಸ್ ಏನಿದೆ ಸರ್ ಇದು? ಫೀಚರ್ಸ್?
ಫೀಚರ್ಸ್ ಅದೇ 2 ಸೀಟರ್ ಇದು.
ಸರಿ ಸರ್. ಸರ್ ಆಟೋಮೆಟಿಕ್ ಅಥವಾ automatic sir ಇದು?
ಆಟೋಮ್ಯಾಟಿಕ್, ಹೌದು, 2 seater ಆಟೋಮ್ಯಾಟಿಕ್.
ಸರ್ ಪ್ರೈಸ್ ಎಷ್ಟು ಹೇಳ್ತೀರಾ ಇದು?
ಇದು 43 ಲ್ಯಾಕ್ಸ್ ಹೇಳ್ತಾರೆ.
43 lakhs. So ಕಡಿಮೆ ಆಗುತ್ತೆ ಸರ್ ಇನ್ನು?
ಹೌದು. ಒಂದು ಇದೆ ನೋಡಿ, ರೇಂಜ್ ರೋವರ್ ವೋಗು.
ಸರಿ ಸರ್.
ಇದು 4.4 ಲೀಟರ್ ಇಂಜಿನ್ ಇದು.
ಓಕೆ.
2018 ಮಾಡಲು.
18 ಮಾಡಲ್ಲ ಸರ್ ಇದು?
ಹೌದು, 50,000 ಕಿಲೋಮೀಟರ್ ಓಡಿದೆ.
50,000 ಓಡಿ ಸರ್ ಇದು. Sir features sir, interior features.
ಇದರಲ್ಲಿ ನಿಮಗೆ ಸೈಡ್ ಸ್ಟೆಪ್ ಬರುತ್ತೆ,
ಸರಿ sir.
Full leather interiors.
Sun roof ಬರುತ್ತಾ ಸರ್ ಇದು?
ಹೌದು, ಸನ್ ರೂಫ್ ಎಲ್ಲ ಬಂದೇ ಬರುತ್ತೆ ಇದ್ರಲ್ಲಿ.
Okay
Sun roof, heads up display.
Okay.
ಇದು 1.75 CR ನಾವು ಕೋಟ್ ಮಾಡ್ತಾ ಇದೀವಿ ಈಗ.
ಹೌದಾ ಸರ್? ಸರ್ ಫೈನಲ್ ಸರ್ ಇದ್ರದ್ದು?
1.7 ರೇಂಜಲ್ಲಿ ಆಗ್ಬೋದು.
ಸರಿ ಸರ್.
BMW X4 ಇದೆ ನೋಡಿ.
ಸರಿ ಸರ್.
ಇದು 2020 ಮಾಡಲ್, 51,000 ಓಡಿದೆ.
51,000 ಓಡಿದೆ.
ಹೌದು. ಇದು ಬಂದು 3 ಲೀಟರ್ ಎಂ ಸ್ಪೋರ್ಟ್.
ಸರಿ ಸರ್.
ಇದು ಬಂದ್ಬಿಟ್ಟು 62 ಲಕ್ಷ ನಾವು ಕೋಟ್ ಮಾಡ್ತಾ ಇದೀವಿ.
ಸರಿ ಸರ್.
ಒಂದು 58 ಲ್ಯಾಕ್ಸ್ ಆ ರೇಂಜಲ್ಲಿ ಆಗ್ಬೋದು ಇದು.
58 lakhs.
ಹೌದು.
Sir next.
ಅದಲ್ಲದೆ ಇದೊಂದು ಇದೆ ನೋಡಿ, ಡಿಸ್ಕವರಿ ಇದೆ ನನ್ನ ಹತ್ರ.
ಸರಿ ಸರ್.
ಇದು 2 ಲೀಟರ್ ಇಂಜಿನ್ ಇದು.
ಓಕೆ.
ಇದು ಬಂದ್ಬಿಟ್ಟು 2017 ಮಾಡಲು, 31,000 ಓಡಿದೆ ಅಷ್ಟೇ.
ಸರಿ ಸರ್.
ಇದು ಬಂದು ನಾವು 43 ಲಕ್ಷ ಹೇಳ್ತೀವಿ.
43.
ಹೌದು.
ಓಕೆ. ಸೊ ನೆಗೋಷಿಯಬಲ್ ಆಗುತ್ತೆ.
ಹೌದು.
ಸರಿ ಸರ್. Sir next.
ಇದು ನೋಡಿ, ಇದಿದೆ ನಮ್ಮ ಹತ್ರ ಒಂದು BMW X7, 7 seater ಇದು.
ಹಾಂ ಸರ್. ಸರಿ ಸರ್.
ಇದು ಎಂ ಸ್ಪೋರ್ಟು.
ಸರಿ ಸರ್.
ಇದು 2019 ಮ್ಯಾನುಫ್ಯಾಕ್ಚರ್, 2020 ರಿಜಿಸ್ಟರ್ ಆಗಿದೆ.
ಸರಿ ಸರ್.
Single owner car.
ಸರಿ ಸರ್.
ಇದು ಬಂದ್ಬಿಟ್ಟು 95 ಲ್ಯಾಕ್ಸ್ ಹೇಳ್ತಾ ಇದ್ದೀವಿ.
ಹಾಂ ಸರ್.
ಅರೌಂಡ್ 92 ರೇಂಜ್, 92 ಆ ರೇಂಜಲ್ಲಿ ಆಗ್ಬೋದು.
ಸರಿ ಸರ್.
ಈ ಕ್ಲಾಸ್ ಇದೆ ನೋಡಿ, ಪೆಟ್ರೋಲ್ E200, 2017 ಮಾಡಲು, ಸಿಂಗಲ್ ಓನರು.
ಸರಿ ಸರ್. ಸರಿ ಸರ್. ಹಾಂ ಸರ್.
ಇದು ಬಂದ್ಬಿಟ್ಟು ಎಷ್ಟು ಹೇಳ್ತಾರೆ? 39 ಲ್ಯಾಕ್ಸ್ ನೆಗೋಷಿಯಬಲ್. ಇದೊಂದು ವೆಲ್ಫೈರ್ ಇದೆ ನೋಡಿ, 2022 ಮಾಡಲ್ ಇದು.
ಸರಿ ಸರ್. ಓಕೆ.
28,000 ಓಡಿದೆ. ಹೈಬ್ರಿಡ್.
ಹೈಬ್ರಿಡಾ ಸರ್ ಇದು?
ಇದು ಹೈಬ್ರಿಡ್,
ಎಲೆಕ್ಟ್ರಿಕಲ್ ವಿತ್ ಮಾಮೂಲಿ ಎಲೆಕ್ಟ್ರಿಕಲ್.
ಪೆಟ್ರೋಲ್ ಅಂಡ್ ಎಲೆಕ್ಟ್ರಿಕ್.
Sliding door sir, automatic.
Automatic slide doors.
Sir features sir ಇದ್ರದ್ದು?
ಇದರಲ್ಲಿ 2.5 ಲೀಟರ್ ಇಂಜಿನ್ ಬರುತ್ತೆ ಒಂದು.
ಸರಿ ಸರ್.
ಮತ್ತೆ ಇದು ನಿಮಗೆ ಮೈಲೇಜ್ ಬಂದು ಆಲ್ಮೋಸ್ಟ್ 17 to 18 kilometres ಬರುತ್ತೆ ಕಂಬೈನ್ಡ್, ಪೆಟ್ರೋಲ್ ಎಲೆಕ್ಟ್ರಿಕ್ ಸೇರಿ, ಎರಡು ಸೇರಿ.
ಓಕೆ, ಎರಡು ಸೇರಿ. ಸರಿ ಸರ್. ಇದು ಸನ್ ರೂಫ್ ಎಲ್ಲ ಇದೆಯಲ್ಲ ಸರ್ ಇದರಲ್ಲಿ?
ಎಲ್ಲ ಇದು ಪ್ಯಾನರಾಮಿಕ್ಸ್ ಅಂದ್ರು.
ಡಬಲ್ ಸನ್. ಓಕೆ, ಮಾಮೂಲಿ ಇದು ಆಟೋಮೆಟಿಕ್ ಡೋರ್ ಅಲ್ವಾ ಸರ್?
ಆಟೋಮ್ಯಾಟಿಕ್ ಡೋರು. ಇದ್ರಲ್ಲಿ ನಿಮಗೆ ಫೀಚರ್ಸ್ ಎಲ್ಲ ತುಂಬಾ ಬರುತ್ತೆ. ಇದ್ರಲ್ಲಿ ನೋಡ್ಬೋದು, ನಿಮ್ಗೆ ಫೀಚರ್ಸ್ ಎಲ್ಲ ಇದೆ.
ಸರಿ ಸರ್.
ಸೀಟು ನಿಮಗೆ ಇದು ಥೈ ಸಪೋರ್ಟ್ ಬರುತ್ತೆ.
ಓಕೆ,
ಇದು ನಿಮಗೆ ಫುಲ್ ಬೆಡ್ ಆಗೋಗುತ್ತೆ.
ಬೆಡ್ ಆಗುತ್ತೆ ಸರ್ ಅದು.
ಮತ್ತೆ ಇದರಲ್ಲಿ ವೆಂಟಿಲೇಟೆಡ್ ಸೀಟ್ಸು ಇದೆ ನಿಮಗೆ. ಆಮೇಲೆ ಇದರಲ್ಲಿ ನಿಮಗೆ ಇದು ಬರುತ್ತೆ, ನಿಮ್ಮ ಲ್ಯಾಪ್ಟಾಪ್ ವರ್ಕ್ ಮಾಡ್ಬೇಕಂದ್ರೆ, ಏನಾದರೂ ಇದು ಮಾಡ್ಬೇಕಂದ್ರೆ ತುಂಬಾ ಫೀಚರ್ಸ್ ಇದೆ ಇದರಲ್ಲಿ.
ಲ್ಯಾಪ್ಟಾಪ್ ಎಲ್ಲ ಇಟ್ಕೋಬೋದು ಸರ್ ಇಲ್ಲಿ. ಸರ್ ತುಂಬ ಫೀಚರ್ಸ್ ಇದೆ ಸರ್ ಈ ಗಾಡೀಲಿ.
ಸ್ಕ್ರೀನ್ ಒಂದು ಬರುತ್ತೆ,
ಓಕೆ
ಹಿಂದ್ಗಡೆ AC vents ಬರುತ್ತೆ ಎಲ್ಲ.
ಸರ್, ಸರ್ ಟೋಟಲ್ ಫುಲ್ ಎಲ್ಲ AC ಇದೆ ಸರ್ ಅಲ್ಲಿ ನೋಡಿ ಸರ್.
ಎಲ್ಲ AC vents ಇದೆ ನಿಮಗೆ.
ಹಾಂ, ಕ್ಲೋಸ್ ಮಾಡಿ ಸರ್. ಸರ್ ಪ್ರೈಸ್ ಹೇಳಿ ಸರ್.
ಇದು 1 crore 10 lakhs ಹೇಳೋದು, ನೆಗೋಷಿಯಬಲ್.
ಸರಿ ಸರ್.
ನಿಮ್ಗೆ ಒಂದು 1.5 ಆ ರೇಂಜಲ್ಲಿ ಆಗ್ಬೋದು.
ಹೌದಾ ಸರ್? ಸರ್ ಮತ್ತೆ
ಇದೊಂದು 2021 BMW 330i 3 series, ಪೆಟ್ರೋಲ್,
ಹಾಂ ಸರ್. ಸರಿ ಸರ್. ಓಕೆ,
ಬರೀ 7,000 ಕಿಲೋಮೀಟರ್ ಓಡಿದೆ ಅಷ್ಟೇ.
ಬರೀ 7,000.
ಹೌದು,
ಸರಿ ಸರ್.
53 ಲಕ್ಷ ಹೇಳ್ತಾ ಇದೀವಿ.
ಹಾಂ ಸರ್, ನೆಗೋಷಿಯಬಲ್ ಆಗುತ್ತೆ
ಹೌದು,
ಸರ್. ಫೀಚರ್ಸ್ ಏನಿರ್ಬೋದು ಸರ್ ಇದರಲ್ಲಿ?
ಇದ್ರಲ್ಲಿ ಅದೇ 2 ಲೀಟರ್ ಇಂಜಿನ್ ಬರುತ್ತೆ ಇದರಲ್ಲಿ.
ಸರಿ ಸರ್.
ಇದು ನ್ಯೂ ಲುಕ್ ಇವಾಗ, new shape.
New shape sir ಇದು? ಅಷ್ಟೇ ಅಲ್ವಾ ಸರ್?